Happy birthday to you.
ಇದು ಏನು ಏನಿಲ್ಲ.
Happy birthday to you. Happy birthday to you. Happy birthday, happy birthday, happy birthday to you. Happy birthday.
Hello, hi, ನಮಸ್ಕಾರ ಎಲ್ರಿಗೂ. Welcome back to the channel friends. ಈ ವ್ಲಾಗ್ನ ನಾನು ರೆಕಾರ್ಡ್ ಮಾಡಿ ಆಲ್ಮೋಸ್ಟ್ ಒಂದು ವೀಕ್ ಆಗ್ತಾ ಬಂತು. ಸೊ ಮನೆಗೆ ಏನೋ ಒಂದು ಐಟಮ್ನ ಬುಕ್ ಮಾಡಿದ್ವಿ ಅಂತ ಹೇಳಿಬಿಟ್ಟು ಅದನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದಾರೆ ವಿಜಯ್. ನೀವಿವಾಗ ಬರ್ಡೇ ಸಾಂಗ್ ಕೇಳಿದ್ದನ್ನು ಹೇಳಿದ್ದು ಬಂದು ವಿಸ್ಮಯ ಗೌಡ. ಆ್ಯಕ್ಚುಲಿ ಏನಂತಂದರೆ, ಯಾವುದೇ ಹೆಣ್ಮಕ್ಳಿಗಾಗಲಿ, ಗಂಡು ಮಕ್ಳ ಬಗ್ಗೆ ನಂಗೆ ಐಡಿಯಾ ಇಲ್ಲ. ಯಾಕೆಂದರೆ ನಾನು ನೋಡ್ದಂಗೆ ವಿಜಯ್ ಅಷ್ಟೊಂದು ಎಕ್ಸ್ಪ್ರೆಸಿವ್ ಇಲ್ಲ. ಸೊ ಹಾಗಾಗಿ ನಾನು ಏನೇ ಗಿಫ್ಟ್ ಮಾಡಿದ್ರು ಅವ್ರು ತುಂಬ ಕಾಮಾಗಿ ತೊಗೋತಾರೆ ಆ ಥರ. ಬಟ್ ನನಗೇನಂದರೆ ಒಂದು ಸಣ್ಣ ಗಿಫ್ಟ್ ಕೊಟ್ರು ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ನನಗೆ. ಏನೋ ತಂದು ಕೊಟ್ಬಿಟ್ರು ಅನ್ನೋ ಥರ ತುಂಬ ಎಕ್ಸೈಟ್ ಆಗ್ತೀನಿ. ಸೊ ವಿಸ್ಮಯ ಕೂಡ ಅಷ್ಟೇ, ಲಿಟ್ರಲಿ ಅವಳು ಅವಳ ಬರ್ಡೇಗೆ ವೆಯ್ಟ್ ಮಾಡ್ತಿದ್ದಾಳೆ, <laughs> ಹ್ಯಾಪಿ ಬರ್ಡೇಗೆ ನನಗೆ ಗಿಫ್ಟ್ ಕೊಡ್ತಾರೆ ಅಂತ. ಸಿ, ಎವ್ರಿ ಡೇ ಮಕ್ಕಳಿಗೆ ಗಿಫ್ಟ್ ಕೊಡೋದು, ಸರ್ಪ್ರೈಸ್ ಕೊಡೋದು ಏನೋ ಒಂದು ಇರುತ್ತೆ, ಇರೋದಿಲ್ಲ ಅಂತ ನಾನು ಹೇಳಲ್ಲ. ಬಟ್ ಬರ್ಡೇ ಅಂತಂದರೆ ಆಬ್ವಿಯಸ್ಲಿ ಸ್ಪೆಷಲ್ ಅದು. ಸೊ ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಿನ್ನ ಬರ್ಡೇ ಕೊಡಿಸ್ತೀನಿ ಮಗಳೇ, ನಿನ್ನ ಬರ್ಡೇ ಕೊಡಿಸ್ತೀನಿ ಮಗಳೇ ಅಂತ. ಸೊ ಅವಳು ಯಾವಾಗಲೂ ಹೇಳ್ತಿರ್ತಾಳೆ, ನನ್ನ ಅಮ್ಮ ನನ್ನ ಬರ್ಡೇ ಯಾವಾಗ, ನನ್ನ ಬರ್ಡೇ ಯಾವಾಗ ಅಂತ ಕೇಳ್ತಾ ಇರ್ತಾಳೆ. ಸೊ ಅದನ್ನು ಕೂಡ ಇಲ್ಲಿ ಅದೇ ಸಿಚುಯೇಷನ್ ನಡೀತಾ ಇತ್ತು. ಇದು ಏನು ಅಂತ ಕೇಳಿದ್ಲು. ಇದು ಹಿಂಗೆ ಒಂದು ಸರ್ಪ್ರೈಸ್ ಅಂತ ಹೇಳಿದೆ. ಸರ್ಪ್ರೈಸ್ ಅಂತ ಅಂದ ತಕ್ಷಣ ಅವಳು ಕನೆಕ್ಟ್ ಆಗಿದ್ದು ಅವಳ ಬರ್ಡೇಗೆ. ಸೊ ಅದಕ್ಕೆ ಅವಳೇ ಹೇಳ್ಕೊತಾ ಇದ್ದಾಳೆ, ಅವಳ ಬರ್ಡೇ ಸಾಂಗ್ ಹೇಳ್ಕೊತಾ ಇದ್ದಾಳೆ. ಜೊತೆಗೆ ಸ್ಕೂಲ್ಗೆ ಹೋಗ್ತಿರೋದ್ರಿಂದ ಬೇರೆ ಬೇರೆ ಮಕ್ಕಳದು ಬರ್ಡೇ ಟೈಮಲ್ಲೆಲ್ಲ ಚಾಕ್ಲೇಟ್ಸ್ ಕೊಡ್ತಾರೆ, ಕೇಕ್ ಕಟ್ ಮಾಡಿಸ್ತಾರೆ, ಅದೆಲ್ಲ ಮಾಡ್ತಾರಲ್ವ. ಸೊ ಆವಾಗಲೂ ಬಂದು ಸ್ಕೂಲಿಂದ ಬಂದಾಗ ಕೇಳ್ತಾಳೆ, ಇವತ್ತು ಅದೇನದು ಮನೋಜ್ಞಾನ್ ಬರ್ಡೇ ಇತ್ತು, ಅದಿತಿ ಬರ್ಡೇ ಇತ್ತು, ಅದು ಇದು ಎಲ್ಲ ಹೇಳ್ತಾ ಇರ್ತಾಳೆ, ಅಪ್ಡೇಟ್ಸ್ ಬರ್ತಾ ಇರುತ್ತೆ. ಸೊ ಆವಾಗ ಕೂಡ ಹೇಳ್ತಾ ಇರ್ತೀನಿ, ನಿನ್ನ ಬರ್ಡೇಗೂ ಕೇಕ್ ಕಟ್ ಮಾಡೋಣ, ನಿನ್ನ ಬರ್ಡೇಗೂ ಸ್ವೀಟ್ಸ್ ಕೊಡೋಣ, ಸುಮ್ಮನಿರು ಅಂತ ಹೇಳ್ತಾ ಇರ್ತೀನಿ. ಸೆಲೆಬ್ರೇಷನ್ ಅಂತೂ ಮಾಡ್ತಾ ಇರ್ತೀವಿ. ಬಟ್ ಏನಂದರೆ ಪ್ರತಿ ಸಲ ಮಾಡಿದಾಗಲೂ ಅವ್ರು ಮರ್ತೋಗ್ತಾ ಇರುತ್ತೆ, ಚಿಕ್ಕ ಮಕ್ಕಳಲ್ವ, ಅವ್ರಿಗೆ ಅಷ್ಟು ಗೊತ್ತಾಗೋದಿಲ್ಲ. ಸೊ ಇದು ಕೂಡ ಅದೇ ಒಂದು ಸಿಚುಯೇಷನಲ್ಲಿ ಅವಳು ಹಾಡು ಹೇಳ್ಕೊತಾ ಇದ್ಲು. ಇವಾಗ ಅಲೆಕ್ಸಾ ಬೇರೆ ಹೇಳ್ತಿರ್ತಾಳಲ್ವ, ಅಲೆಕ್ಸನ್ ಟೋನಲ್ಲಿ ಹೇಳ್ತಾ ಇದ್ಲು ಅವಳು ಹಾಡನ್ನ. ಸೊ ಈ ಒಂದು ಸ್ಟೋರೇಜ್ ಏನಿದೆ ಐಟಮ್ನ ನಾವು ತರಿಸಿದ್ದು ಅಮೆಝಾನಿಂದ. ಇದು ನಮಗೆ ನಮ್ಮದು ಪ್ಯೂರಿಫೈಯರ್ನ ಇಡೋದಕ್ಕೋಸ್ಕರ ಬೇಕಿತ್ತು. ಒಂದು ವುಡನ್ ಸ್ಟ್ಯಾಂಡ್ ಮೇಲೆ ಇಟ್ಟಿದ್ವಿ. LG ಇದು, ಅದು ಹೆವಿ ಇದೆ, ತುಂಬ ಹೆವಿ ಇದೆ ನಮ್ಮದು ಪ್ಯೂರಿಫೈಯರು. ಸ್ವಲ್ಪ ಲೀಕ್ ಆಗ್ತಾಯಿತ್ತು, ವಾಟರ್ ಲೀಕ್ ಆಗ್ತಾಯಿತ್ತು. ಸೊ ವುಡನ್ ಸ್ಟ್ಯಾಂಡ್ ಮೇಲೆ ಇಟ್ಟಿದ್ರಿಂದ ಅದು ಸ್ವಲ್ಪ ಹಾಳಾಗಿತ್ತು. ಸೊ ಹಾಗಾಗಿ ಅದನ್ನು ರಿಪ್ಲೇಸ್ ಮಾಡೋಣ ಅಂತ ಅಂದ್ಬಿಟ್ಟು ಈ ಒಂದು ಸ್ಟ್ಯಾಂಡನ್ನ ತರಿಸಿದ್ವಿ. 1000 ರುಪೀಸ್ ಅನ್ನೋ ಅನಿಸುತ್ತೆ ಅಮೆಜಾನ್ನಲ್ಲಿ, 1200 ಸಮಥಿಂಗ್ ಇದೆ. ತುಂಬ ಚೆನ್ನಾಗಿದೆ, ತುಂಬ ಸ್ಟಡಿಯಾಗಿದೆ, ಹೆವಿಯಾಗಿದೆ. ಈವನ್ ಪ್ಲಾಸ್ಟಿಕ್ ಆದರೂ ಕೂಡ ಒಡೆದೋಗೋ ಚಾನ್ಸಸ್ ತುಂಬ ಕಡಿಮೆ ಇದೆ. ಅಪ್ ಟು 100 kgs weight ತಡೆಯುತ್ತೆ ಅಂತ ಹೇಳಿದ್ರು.
ಒಂದು ಬರ್ಗರ್.
ಬೇಕಾ ಯಾರು ಬೇಕು?
ಖಾಲಿ ಅಂತ ಒಂದು ಬರ್ಗರ್, ಬರ್ಗರ್ ಖಾಲಿ.
Ice cream ಅಂತ
ಇನ್ನೊಂದ್ಸತಿ ಬ್ಯಾಕ್.
ಇರಿ, ಹೋಗಿ ಬನ್ನಿ ಅನ್ಬೇಕು.
ಆನೆ ಬಂತಂದ ಆನೆ. ಸುಮ್ಮನಿರ ಇವನೊಬ್ಬ ನಮ್ಮ ಮಧ್ಯದಲ್ಲಿ ಮಧ್ಯದಲ್ಲಿ ಇದು ಟ್ರಕ್ ಬಂದ್ಬಿಡ್ತು. ಈಗ ನೋಡಿ. ಆನೆ ಬಂತಂದ ಆನೆ. ನಾವು ಈಗ ಇದೇ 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 ಇಟ್ಕೊ, ಇದು ಚುಚ್ಚು ಚುಚ್ಚು. ಟ್ರಕ್ಕಿಗೆ ಹೊಡೆದಾಕ್ಬಿಡೋದು.
ಅಣ್ಣಂಗೆ ನೋವು ಮಾಡಬಾರ್ದಮ್ಮ, ಅಣ್ಣನ ಚೆನ್ನಾಗಿ ನೋಡ್ಕೋಬೇಕು. ಸೊ ಈ ಒಂದು ಸೀನ್ ಬಂದು ನೆಕ್ಸ್ಟ್ ಡೇ. ನನಗೆ ಆ್ಯಕ್ಚುಲಿ 4 ಡೇಸ್ 5 ಡೇಸು ಸಿಕ್ಕಾಪಟ್ಟೆ ಫೀವರು, ಗಂಟ್ಲು ಕಟ್ಟಿನೂ, ಮೂಗು ಸೋರ್ತಾಯಿತ್ತು, ಶೀತ ಎಲ್ಲ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಒಂದು 3 ಡೇಸ್ ಆಫೀಸ್ಗೂ ಹೋಗೋಕ್ಕಾಗಲಿಲ್ಲ, ಸಿಕ್ ಲೀವ್ ತೊಗೊಂಡಿದ್ದೆ. ಸೊ ಮನೆಯಲ್ಲೇ ಇದ್ವಿ. ಯಾರೋ ಹೇಳಿದ್ರು ಪಾನಿಪುರಿ ತಿಂದರೆ ಸ್ವಲ್ಪ ಗಂಟ್ಲು ಕ್ಲಿಯರ್ ಆಗುತ್ತೆ ಅಂತ. ಸರಿ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ತಿನ್ಕೊಂಡು ಏನಾದರೂ ಬರೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಸೊ ಮನೆಯಲ್ಲಿ ಎಲ್ರಿಗೂ ಹುಷಾರು ತಪ್ಪಿಟ್ಟಿದ್ವಿ, ಎಕ್ಸೆಪ್ಟ್ ವಿಜಯ್ಗೆ ಸ್ವಲ್ಪ ಇಮ್ಯುನಿಟಿ ಜಾಸ್ತಿ ಇದೆ, ಹಾಗಾಗಿ ಅವರೊಬ್ಬರು ಸೇಫಾಗಿದ್ದರು. ನಾನು ಫಸ್ಟ್ ಯೋಹನ್, ಯೋಹನ್ ಆದಮೇಲೆ ವಿಸ್ಮಯ, ವಿಸ್ಮಯ ಆದಮೇಲೆ ನಾನು, ಆಮೇಲೆ ಮತ್ತೆ ಅದು ರೊಟೇಷನ್ ಥರ ಆಗ್ತಾಯಿತ್ತು. ಸೊ ಹಾಗಾಗಿ ಸ್ವಲ್ಪ ಸಪ್ರೇಟ್ ಎಲ್ಲ ಮಲ್ಕೊಳ್ಳೋದು ಆ ಥರ ಎಲ್ಲ ಒಂದು ಪ್ರಿಕಾಷನ್ಸ್ನ ತೊಗೊಂಡು ಎಲ್ಲ ಕ್ಲಿಯರ್ ಆಯಿತು ಅಂತ ಹೇಳ್ಬೋದು. ಇವಾಗೆಲ್ಲರೂ ಆರಾಮಾಗಿದ್ದೀವಿ. ಸೊ ಅವತ್ತು ನನಗೆ ಹುಷಾರಿರಲಿಲ್ಲ, ಹಾಗಾಗಿ ಸ್ವಲ್ಪ ಪಾನಿಪುರಿ ತಿನ್ನೋಣ ಅಂತ ಹೋದ್ವಿ. ಬಟ್ ಅಲ್ಲಿ ನಾನು ಪಾನಿಪುರಿ ತಿನ್ನಲೇ ಇಲ್ಲ, ತಿನ್ನೋಕ್ಕಾಗಲಿಲ್ಲ, ನನಗೇನೂ ಸೇರ್ತಿರಲಿಲ್ಲ, ತುಂಬ ಗಂಟ್ಲು ನೋವಿತ್ತು, ಥ್ರೋಟ್ ಇನ್ಫೆಕ್ಷನ್ ಆಗಿದ್ದರಿಂದ. ಸೊ ಆಮೇಲೆ ಮಕ್ಕಳು ತಿಂದರು, ವಿಜಯ್ ತಿಂದರು, ನಾನು ಸ್ವಲ್ಪ ತಿಂದೆ. ತಿಂದುಬಿಟ್ಟು ಆಮೇಲೆ ನಾವು ಫೋರಮ್ಗೆ ಹೋದ್ವಿ. ವಿಸ್ಮಯ ಯಾವಾಗಲೂ ಅವ್ರ ಪಪ್ಪನ ಜೊತೆ ಇರೋದಕ್ಕೆ ತುಂಬ ಇಷ್ಟಪಡ್ತಾಳೆ. ಪ್ರಾಬಬ್ಲಿ ನಾನು ಆಫೀಸು ಮನೆ ಕೆಲಸದಲ್ಲಿ ಬ್ಯುಸಿ ಇರೋದ್ರಿಂದ ತುಂಬ ಟೈಮ್ನ ಅವಳು ವಿಜಯ್ ಜೊತೆಗೆ ಸ್ಪೆಂಡ್ ಮಾಡ್ತಾಳೆ, ಅದರಿಂದನೂ ಇರ್ಬೋದು. ವಿಜಯ್ ಜೊತೆಗೆ ಇರೋಕ್ಕೆ ತುಂಬ ಇಷ್ಟಪಡ್ತಾಳೆ. ಮಲ್ಕೊಳ್ಳೋವಾಗಲೂ ಪಪ್ಪ ಬೇಕು ಅಂತ ಹೇಳ್ತಾ ಇರ್ತಾಳೆ. ಕೆಲವೊಂದು ಸಲ ನನಗೆ ಅದನ್ನು ನೋಡಿದಾಗೆಲ್ಲ, <clears throat> excuse me, ಕೆಲವೊಂದು ಸಲ ಅದನ್ನು ನೋಡಿದಾಗೆಲ್ಲ ನನಗೆ ನಮ್ಮಪ್ಪ ನನ್ನ ಜೊತೆ ನಾನಿದ್ದಿದ್ದು ನೆನಪಿಗೆ ಬರುತ್ತೆ. ನಾನು ಅಷ್ಟೇ ಅಪ್ಪಂಗೆ ತುಂಬಾ ಕ್ಲೋಸು. ಎಷ್ಟೋ ವಿಚಾರಗಳಲ್ಲಿ ಅವಳು ಅವ್ರ ಪಪ್ಪನ ಪಪ್ಪ ಪಪ್ಪ ಅಂತಿರೋವಾಗ ನನಗೆ ಅನಿಸುತ್ತೆ, ನಾನು ಹಿಂಗೆ ಅಂತ ಇದ್ದೆ ಅಲ್ವಾ ಅವಾಗ, ನಾನು ಹಿಂಗೆ ಅನ್ನೋವಾಗ ಅಮ್ಮಂಗೆ ಹಿಂಗೆ ಆಗ್ತಿತ್ತಾ ಅಂತೆಲ್ಲ ಯೋಚನೆ ಮಾಡ್ತೀನಿ. ನಾನು ಮನೆಯಿಂದ ನನ್ನ ಮದುವೆ ಮಾಡಿ ಕಳಿಸೋವಾಗ ನನಗಿನ್ನೂ ನೆನಪಿದೆ, ನನ್ನ ಅಮ್ಮನ ತಪ್ಕೊಂಡು ಹತ್ತಿದ್ದೇ ಇಲ್ಲ, ಅಪ್ಪನ ತಪ್ಕೊಂಡು ಹತ್ತಿದ್ದೇನೆ. ಕೊನೆಗೆ ಅಲ್ಲಿ ಇದ್ದವರೆಲ್ಲ ನಾನು ಹೋಗೋದಿಲ್ಲ ಅಂತ ಹತ್ಕೊಂಡು ಕೂತಾಗ ಅಪ್ಪನ್ನ ಬೇರೆ ಕಡೆ ಕಳಿಸಿದ್ದು ಇದೆ, ಅಪ್ಪನ್ನ ತಮ್ಮನ್ನ ಇಬ್ಬರೂ ಬೇರೆ ಕಡೆ ಕಳಿಸಿದ್ದಿದೆ. ಕೆಲವೊಂದು ಸಲ ವಿಸ್ಮಯ ಪಪ್ಪ ಪಪ್ಪ ಅನ್ನೋವಾಗ ನಂಗೆ ಅದು ತುಂಬ ನೆನಪಾಗುತ್ತೆ. ನನ್ನ ಮಗಳು ಅಷ್ಟೇ ಅಟ್ಯಾಚ್ಮೆಂಟ್ ಇಟ್ಕೊಂಡ್ಬಿಡ್ತಾಳೆ ಅವ್ರ ಪಪ್ಪನ ಜೊತೆಗೆ. I mean ಅದೆಲ್ಲ ಹೆಣ್ಮಕ್ಳಿಗೂ ಇರುತ್ತೆ, ಇರೋದಿಲ್ಲ ಅಂತ ನಾನು ಹೇಳಲ್ಲ. ಬಟ್ ಅದನ್ನು ಎಕ್ಸ್ಪ್ರೆಸ್ ಮಾಡೋದು ಕೆಲವೊಬ್ರಿಗೆ ಬರುತ್ತೆ, ಕೆಲವೊಬ್ರಿಗೆ ಬರೋದಿಲ್ಲ. ಬಟ್ ವಿಸ್ಮಯ ಅಂತೂ ತುಂಬ ಪಪ್ಪ ಪಪ್ಪ ಅಂತಿರ್ತಾಳೆ, ನಂಗೆ ತುಂಬ ಖುಷಿ ಅದು ಆ್ಯಕ್ಚುಲಿ.
ಊಟ ಮಾಡಿಸ್ಬೇಕಾದ್ರೆ ಪಪ್ಪ ಬೇಕು, ಮಲಗಿಸ್ಬೇಕಾದ್ರೆ ಪಪ್ಪ ಬೇಕು, ಯಾಕೆ ಪಪ್ಪ ಲೇಟಾಗಿ ಬಂದರು ಅದೆಲ್ಲ ತುಂಬ ಕೇಳ್ತಾ ಇರ್ತಾಳೆ ಅವಳು. ಸೊ ಅವಾಗೆಲ್ಲ ನಾನು ಹಂಗೆ ಅಪ್ಪ ಅಪ್ಪ ಅಂತ ಯಾವಾಗಲೂ ಅಂತಿದ್ದೆ ನಾನು. ಅಪ್ಪನೇ ಇರಬೇಕು ಜೊತೆಯಲ್ಲಿ. ನಾನು ಸ್ಕೂಲ್ಗೆ ಹೋಗುವಾಗ, ಕಾಲೇಜ್ಗೆ ಹೋಗುವಾಗ ಲೇಟ್ ಆಯ್ತಂದರೆ ಅಪ್ಪ ಊಟ ಮಾಡಿಸ್ತಿದ್ರು. ನನಗೆ ನೆನಪಿರೋ ಹಾಗೆ ಯಾವಾಗಲೂ ಅಪ್ಪನ ಜೊತೆನೇ ನಾನು ಓಡಾಡ್ತಾ ಇದ್ದಿದ್ದು. ಒಂದು ಮಾರ್ಕೆಟ್ಗೆ ಹೋಗಬೇಕಿದ್ರು ಅಮ್ಮನ ಜೊತೆ ತುಂಬ ಕಡಿಮೆ ನಾನು ಓಡಾಡ್ತಾ ಇದ್ದಿದ್ದು, ಅಪ್ಪನ ಜೊತೆಗೇ. ನಮ್ಮಪ್ಪ ಯಾವಾಗಲೂ ಒಂದು ಸಲ ಹೇಳಿದ ನೆನಪು, ಹೆಣ್ಮಕ್ಳು ಒಂದೊಂದಷ್ಟು ವಯಸ್ಸಿಗೆ ಬಂದಮೇಲೆ ಅವ್ರಿಗೆ ಬಾಣಂತನ ಅದು ಇದು ಅಂತೆಲ್ಲ ಮಾಡೋವಾಗ ನಮ್ಮಪ್ಪ ಇನ್ನೊಬ್ರ ಹತ್ರ ಹೇಳ್ತಾರೆ, ನನ್ನ ಬಲಗೈ ಹೊರಟೋಯ್ತು ಇವತ್ತು ಅಂತ ಹೇಳ್ತಾರೆ. ಈ ಮಾತು ಹೇಳುವಾಗ ಕೂಡ ನನಗೆ ತುಂಬ ದುಃಖ ಆಗುತ್ತೆ. ಬಟ್ ಹೆಣ್ಮಕ್ಳಿಗೆ ಎಷ್ಟೇ ಏನೇ ಆದ್ರೂ ಅಪ್ಪಂದರು ಅಂದರೆ ಅಷ್ಟೊಂದು ಆಸೆ ಇರುತ್ತೆ. ತುಂಬ ಇಂಡಿಪೆಂಡೆಂಟಾಗಿ ಬೆಳೆಸಿದ್ರು ನಮಗೆ ಅಪ್ಪ. ನಾವು ಯಾವುದಕ್ಕೂ ಭಯ ಪಡ್ತಿರ್ಲಿಲ್ಲ. ಇವತ್ತು ಅಷ್ಟೇ, ಯಾವುದಕ್ಕೂ ಕೇರ್ ಮಾಡಲ್ಲ, ಹೆದ್ರುಕೊಳ್ಳಲ್ಲ. ಎಲ್ಲಿಂದ ಎಲ್ಲಿಗಾದರೂ ಒಬ್ಬೊಬ್ಬಳೇ ಓಡಾಡ್ತೀನಿ, ಎಷ್ಟೊತ್ತಿನ ರಾತ್ರಿನಲ್ಲಾದರೂ ಒಬ್ಬೊಬ್ಬಳೇ ಓಡಾಡ್ತೀನಿ. ನನಗೆ ಡಿಪೆಂಡೆನ್ಸಿ ತುಂಬ ಕಡಿಮೆ ಕೆಲವೊಂದು ವಿಚಾರಗಳಲ್ಲಿ ಬಿಟ್ಟರೆ. ಮೋಸ್ಟ್ಲಿ ನಾನು ಅಪ್ಪನ ಬಿಟ್ಟರೆ ನೆಕ್ಸ್ಟು ಅಷ್ಟೊಂದು ಅಟ್ಯಾಚ್ಮೆಂಟ್ ಅಂತ ಇಟ್ಕೊಂಡಿದ್ದು ವಿಜಯ್ ಜೊತೆಗೇ. ವಿಜಯ್ ಬಿಟ್ಟರೆ ನನ್ನ ಮೋಸ್ಟ್ಲಿ ಅಪ್ಪ ವಿಜಯ್ ಇಬ್ಬರು ನನಗೆ ತುಂಬ ಇಂಪಾರ್ಟೆಂಟು ಲೈಫಲ್ಲಿ. ಸೊ ಆಬ್ವಿಯಸ್ಲಿ ಎಲ್ರಿಗೂ, ಬಟ್ ಯಾ ನಾನು ಅದನ್ನು ಹೇಳ್ಕೊತಾ ಇದ್ದೀನಿ ಅಷ್ಟೇ. ಸೊ ತುಂಬ ಇಂಪಾರ್ಟೆಂಟು ಅವರಿಬ್ಬರು. ನನಗೆ ಅಷ್ಟೇ ರೆಸ್ಪೆಕ್ಟ್ ಕೊಡ್ತಾರೆ, ಅಷ್ಟೇ ಪ್ರೀತಿ, ಅಷ್ಟೇ ವಿಶ್ವಾಸ, ಅಷ್ಟೇ ಚೆನ್ನಾಗಿ ನೋಡ್ಕೋತಾರೆ. ಸೊ ಹಾಗಾಗಿ ಯಾವತ್ತೂ ನನಗೆ ಅಪ್ಪ ಅಂತ ಅದನ್ನು ಮಾಡಬೇಡ, ಅಂತ ಅಲ್ಲಿಗೆ ಹೋಗಬೇಡ, ಅಲ್ಲಿಗೆ ಹೋದರೆ ಏನಾಗ್ಬೋದು ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡ್ತಿದ್ರೆ ಹೊರತು ಮಾಡಬೇಡ, ಅಲ್ಲಿಗೆ ಹೋದರೆ ನಿನಗೆ ನೀನು ಹೋಗಬಾರ್ದು, ನೀನು ಹೆಣ್ಮಗು ಯಾವತ್ತೂ ಇಲ್ಲ. ಇವನ್ ವಿಜಯ್ ಕೂಡ ಅಷ್ಟೇ, ನೀನು ಹುಡುಗಿ, ನೀನು ಇದನ್ನೇ ಮಾಡಬೇಕು ಅವೆಲ್ಲ ಸೀನೇ ಇಲ್ಲ ಅವ್ರ ಹತ್ರ. ಎಲ್ಲನೂ ಎಲ್ಲರೂ ಮಾಡಬೇಕು, ನಿನ್ನ ಕೈಲಾಗುತ್ತೆ, ನೀನು ಮಾಡೋಗು, ನಿನ್ಗೆ ಏನು ಸಪೋರ್ಟ್ ಬೇಕು ನಾನು ಮಾಡ್ತೀನಿ ಅನ್ನೋ ಥರ. ಸೊ ನಮ್ಮಪ್ಪನೂ ಕೂಡ ಹಾಗೇನೆ. ಸೊ ಅದೇ ವಿಸ್ಮಯ ಹೇಳೋವಾಗೆಲ್ಲ ನಾನು ಅದೇ ನೆನಪಾಗ್ತಿರುತ್ತೆ. ಸೊ ಇಲ್ಲಿ ಕೂಡ ಅಷ್ಟೇ, ನಾನು ಸಿಕ್ಕಾಪಟ್ಟೆ ಭಯ ಪಡ್ತಾಯಿದ್ದೆ ಅವಳನ್ನ ಕೂರ್ಸೋದಕ್ಕೆ. ಬೇಡ ಬಿದ್ದುಬಿಡ್ತಾಳೇನೋ, ಒಬ್ಬಳೇ ಕೂತ್ಕೋಬೇಕು, ಅದು 3 ವರ್ಷದ ಮಗುಗೆ ಏನು ಗೊತ್ತಾಗುತ್ತೆ ಅಂತ. ಬಟ್ ವಿಜಯ್ ಏನಿಲ್ಲ, ಕಲ್ತ್ಕೋತಾಳೆ, ಬಿದ್ದರೆ ಎದ್ದು ಬರ್ತಾಳೆ ಬಿಡು ಅನ್ನೋ ಥರ. ಬಟ್ ಅವಳು ತುಂಬಾ ಅದನ್ನು ಎಂಜಾಯ್ ಮಾಡಿದ್ಲು. ನಾನು ಹಂಗೋ ಪಕ್ಕದಲ್ಲಿರೋರ್ಗೆ ಕೂಗಿ ಹೇಳ್ತಾ ಇದ್ದೀನಿ, ಸರ್ ಒಂಚೂರು ನೋಡ್ಕೊಂಬಿಡಿ ಅವಳನ್ನ ಅಂತ. ಬಟ್ ಅವಳು ಏನಿಲ್ಲ, ಆರಾಮಾಗಿದ್ಲು, ಆರಾಮಾಗಿ ಕೂತ್ಕೊಂಡು ಆಟ ಆಡಿಕೊಂಡು ಬಂದ್ಲು. ಇವನ್ ಯೋಹನ್ ಕೂಡ ಅಷ್ಟೇ. ಕೆಲವೊಂದು ಸಲ ನಾನು ಯೋಹನ್ ಯಾಕೆ ಇಷ್ಟು ಇಂಡಿಪೆಂಡೆಂಟ್ ಅಂತ ಅನಿಸುತ್ತೆ, ಬಟ್ ಅದನ್ನು ಆ ಥರ ಮಾಡಿದ ವಿಜಯ್. ನಾನು ತುಂಬ ಪ್ರೊಟೆಕ್ಟಿವ್ ಆಗಿರ್ತೀನಿ ಅವ್ರಿಗೆ ಯಾವಾಗ್ಲೂ. ಅವ್ರು ಹಂಗೆ ಮಾಡಿಬಿಟ್ರೆ, ಸ್ಟವ್ ಹಚ್ಬಿಟ್ರೆ ಕೈ ಸುಟ್ಕೊತಾರೇನೋ, ಅಡುಗೆ ಮಾಡಿದ್ರೆ ಕೈ ಸುಟ್ಕೋತಾರೇನೋ, ಐರನ್ ಬಾಕ್ಸ್ ಮುಟ್ಟಿದ್ರೆ ಕೈ ಸುಟ್ಕೊಬೋದೇನೋ, ಅಥವಾ ಒಬ್ಬೊಬ್ಬರೇ ಆಟ ಆಡೋಕೆ ಹೋದರೆ ಯಾರಾದ್ರು ಕಿಡ್ನಾಪ್ ಮಾಡಿಬಿಡ್ತಾರೇನೋ, ಈ ಥರ ಎಲ್ಲ ನಾನು ಯೋಚನೆ ಮಾಡ್ತೀನಿ. ಬಟ್ ವಿಜಯ್ ಆ ಥರ ಅಲ್ಲ, ಹೋಗ್ಲಿ ಬಿಡಮ್ಮ, ಮಾಡಲಿ ಬಿಡು, ಎಕ್ಸ್ಪ್ಲೋರ್ ಮಾಡಲಿ ಬಿಡು, ಏನಾಗೋದಿಲ್ಲ, ನೀನು ಇರ್ಬೇಕಾ ದೂರದಲ್ಲಿ ನಿಂತ್ಕೊಂಡು ಗಮನಿಸ್ಕೊತಾ ಇರು ಅಂತ ಆ ಥರ ಕ್ಯಾರೆಕ್ಟ್ರ್ ಅವ್ರದ್ದು. ಸೊ ಅದರಿಂದನೇ ಮೋಸ್ಟ್ಲಿ ಯೋಹನ್ ಕೂಡ ತುಂಬ ಇಂಡಿಪೆಂಡೆಂಟ್. ಬೆಳಗ್ಗೆ ಎದ್ದೊಳ್ತಾನೆ, ಅವನೇ ಸ್ನಾನ ಮಾಡ್ಕೊತಾನೆ, ಯೂನಿಫಾರ್ಮ್ ಎಷ್ಟೋ ಸಲ ಅವನೇ ಐರನ್ ಮಾಡ್ಕೊತೀನಿ ಅಂತಾನೆ, ಬಟ್ ನನಗೆ ಭಯ ಕೈ ಸುಟ್ಕೊಂಡ್ಬಿಟ್ರೆ ಅಂತ. ಸೊ ಎಲ್ಲನೂ ಅವ್ನ ಕೆಲಸಗಳು ಅವನೇ ಮಾಡ್ಕೊತಾನೆ. ಇವಾಗ ಸ್ಟವ್ ಹಚ್ಕೊತಾನೆ, ಹಾಲು ಕಾಯಿಸ್ಕೊತಾನೆ, ಆಮ್ಲೆಟ್ ಮಾಡೋದು ಬರುತ್ತೆ ಅವನಿಗೆ. ಸೊ ಈ ಥರ ಸಣ್ಣ ಸಣ್ಣ ವಿಚಾರಗಳಲ್ಲೆಲ್ಲ ಅವನು ಸ್ವಲ್ಪ ಇಂಡಿಪೆಂಡೆಂಟ್ ಆಗಿದ್ದಾನೆ ಅಂತ ಹೇಳ್ಬೋದು. ಸ್ಕೂಲಿಂದ ಬಂದಾಗ ವಿಸ್ಮಯ ಒಬ್ಬಳೇ ಇದ್ದರೆ ಅವನು ಚೆನ್ನಾಗಿ ನೋಡ್ಕೋತಾನೆ. ಅವಳಿಗೆ ಏನು ಬೇಕೋ ಸ್ನ್ಯಾಕ್ಸ್ ಕೊಡೋದಿರ್ಬೋದು. ಕೆಲವೊಂದು ಸಲ ನಾನು ಬರೋದು ಲೇಟ್ ಆಗುತ್ತೆ, ವಿಜಯ್ ಬರೋದು ಲೇಟ್ ಆಗುತ್ತೆ, ಅವಾಗ ಯೋಹನ್ ವಿಸ್ಮಯ ಇಬ್ಬರೇ ಇರ್ತಾರೆ, ಎಲ್ಲನೂ ಮ್ಯಾನೇಜ್ ಮಾಡ್ತಾನೆ ಅವನು ಕೂಡ.
ಸೊ ಹೀಗೆ ವಿಜಯ್ ಈ ವಿಷಯಗಳಲ್ಲೆಲ್ಲ ವಿಜಯ್ದು ರೋಲ್ ತುಂಬ ಇದೆ. ನಾನು ಇದನ್ನೆಲ್ಲ ಒಬ್ಬೊಬ್ರು ಅವ್ರ ಕೈಲೇ ಮಾಡೋಕ್ಕೆ ಬಿಡಲ್ಲ, ಬಟ್ ಹಾಗಲ್ಲ ವಿಜಯ್, ಅವ್ರು ಇಂಡಿಪೆಂಡೆಂಟ್ ಆಗಿರ್ಬೋದು ಬಿಡು, ಏನಾಗಲ್ಲ, ಮಕ್ಳಿಗೆ ಧೈರ್ಯ ಬರೋದು ಆವಾಗಲೇ ಅಂತ ಹೇಳ್ತಾ ಇರ್ತಾರೆ. ಮತ್ತು ಯೋಹನ್ ಕೂಡ ಅಷ್ಟೇ, ಯಾರವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಯಾವತ್ತೋ ಮೀಟ್ ಮಾಡಿರ್ತಾನೆ, ಯಾವತ್ತೋ ನೋಡಿರ್ತಾನೆ, ಅವ್ರನ್ನ ಅವನೇ ಹೋಗಿ ಮತ್ತೆ ಮಾತಾಡಿಸಿ ಚೆನ್ನಾಗಿ ಅವರಿಗೆ ಕನ್ಫ್ಯೂಸ್ ಆಗಿಬಿಡ್ಬೇಕು, ಇವ್ನು ನನಗೆ ನನ್ನ ಬಗ್ಗೆ ಇವ್ನಿಗೆ ಹೆಂಗೆ ಗೊತ್ತು ಅಂತ. ಸೊ ಆ ಥರ ಹೋಗಿ ಮಾತಾಡಿಸಿ ತುಂಬ ಔಟ್ಸ್ಪೋಕನ್ ಅವನು. ಸೊ ಹಾಗೆ ವಿಸ್ಮಯ ಹೆಂಗೆ ಅಂತಂದರೆ ಸ್ವಲ್ಪ ಅಷ್ಟು ಈಸಿಯಾಗಿ ಯಾರ ಜೊತೆಗೂ ಮಿಂಗಲ್ ಆಗಲ್ಲ, ಬಟ್ ಮಾತಾಡ್ತಾಳೆ ಆ ಥರ. ಸೊ ಹಾಗೇ ಅದಾದಮೇಲೆ ನಾವು ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ಸ್ವಲ್ಪ ಇದಕ್ಕೆ ಹೊರಟ್ವಿ, ಎಲ್ಲಿ ಫೋರಮ್ಗೆ ಹೋದ್ವಿ. ಫೋರಮಲ್ಲಿ ಒಂದು ಸ್ವಲ್ಪ ದಿನದ ಹಿಂದೆ ಒಂದು ಇದನ್ನು ರಿಚಾರ್ಜ್ ಮಾಡಿಸಿದ್ವಿ. ಅಲ್ಲಿ ಫನ್ ಝೋನು ಏನಿದೆ ಅಲ್ಲ, ಅಲ್ಲಿ ಆಟ ಆಡೋಕ್ಕೆ ಅಂತ. ಸೊ ಅಲ್ಲಿ ಒಂದು ಸ್ವಲ್ಪ ಅಮೌಂಟ್ನ ರಿಚಾರ್ಜ್ ಮಾಡಿಸಿದ್ವಿ. ಅದ್ರಲ್ಲಿ ಒಂದು ಆಫರ್ ಕೂಡ ಬಂದಿತ್ತು. ಅದೇನಂತ ಅಂದರೆ 1 ಮಂತು ಒಂದು ಮಗುಗೆ ಒಂದು ಗೇಮು ಫ್ರೀ ಅಂತ ಅಂದ್ಬಿಟ್ಟು, ಎಷ್ಟೊತ್ತು ಬೇಕಿದ್ದರೂ ಆಡ್ಬೋದು ಆ ಗೇಮ್ ಅಂತ ಹೇಳಿ. ಸೊ ಹಾಗಾಗಿ ನಾವು ಕೂಡ ಅವತ್ತು ಹೋಗಿದ್ವಿ. ವಿಸ್ಮಯಗಂತೂ ಅದು ಆಡೋಕ್ಕೆ ಬರೋಕ್ಕಾಗಲ್ಲ, ಅದು ಚಿಕ್ಕ ತುಂಬ ದೊಡ್ಡದಾಗಿರುತ್ತೆ, ಹತ್ತೋದು ಇಳಿಯೋದೆಲ್ಲ ಮಾಡಬೇಕಾಗುತ್ತೆ. ವಿಸ್ಮಯಂಗಾಗಲ್ಲ, ಯೋಹನ್ ಆಡಲಿ ಅಂದ್ಬಿಟ್ಟು ಕರ್ಕೊಂಡೋಗಿದ್ವಿ. ಸೊ ಯೋಹನ್ನ ನಾವು ಅಲ್ಲಿ ಬಿಟ್ಬಿಟ್ಟು ವಿಸ್ಮಯನ್ನ ಕರ್ಕೊಂಡು ಬೇರೆ ಬೇರೆ ಗೇಮ್ಸ್ನ ಆಡಿಸ್ತಾ ಇದ್ದೀವಿ. ನನಗಿದು ಏನು ಅಂತಲೇ ಅರ್ಥ ಆಗಲ್ಲ. ಮಕ್ಕಳು ನಾವೆಲ್ಲ ಆಡುವಾಗ ಈ ಥರದ್ದೇನೂ ಇರಲಿಲ್ಲ. ಕುಂಟೆಪಿಲ್ಲೆ ಅಂತೆ, ಚಿನ್ನಿ ದಾಂಡಂತೆ, ಆಮೇಲೆ ಚೂಟಾಟ ಇರ್ಬೋದು, ಅಳ್ಗುಳಿ ಮನೆ, ಮತ್ತೇನದು ಚೌಕಾಬಾರ, ಈ ಥರದ್ದೆಲ್ಲ ಆಡ್ತಾಯಿದ್ವಿ ನಾವು. ಮತ್ತು ಚೆಸ್ಸು, ಅಪ್ಪ ನಾನು ಚೆಸ್ ಆಡ್ತಿದ್ವಿ, ಸಿಕ್ಕಾಪಟ್ಟೆ ಚೆಸ್ ಆಡ್ತಾಯಿದ್ವಿ. ಸೊ ಈ ಥರದ್ದೆಲ್ಲ ಆಟ. ಸ್ಕೂಲಿಗೆ ಹೋದರೆ ನನಗೆ ವಾಲಿಬಾಲ್ ಪ್ಲೇಯರ್ ಆಗಿದ್ದೆ ನಾನು. ಸೊ ಆ ಥರ ಆಟಗಳು ಆಡ್ತಿದ್ವಿ. ಇಲ್ಲಿ ಹೋಗಿ ಈ ನಾಲ್ಕು ಗೋಡೆ ಮಧ್ಯೆ ಈ ಆಟ ಮಕ್ಳಿಗೆ ಅಷ್ಟೇ ಅವ್ರ ರೇಂಜಿಗೆ ಎಂಟರ್ಟೈನ್ಮೆಂಟ್ ಸಿಗುತ್ತೋ ನನಗಂತೂ ಗೊತ್ತಿಲ್ಲ, ಬಟ್ ಅವ್ರ ಖುಷಿ. ಈ ಮೋಸ್ಟ್ಲಿ ಈ ಜನ್ರೇಷನ್ ಮಕ್ಳಿಗೆ ಇದು ಎಂಟರ್ಟೈನ್ಮೆಂಟ್ ಸಿಗ್ಬೋದೇನೋ. ಸೊ ಹಾಗಾಗಿ ಕರ್ಕೊಂಡು ಹೋಗಿದ್ವಿ. ಅಲ್ಲಿ ನಿಂತ್ಕೊಂಡಂದ್ರೆ ದೂರದಿಂದ ಬಾಯ್ ಮಾಡೋದೇ ಖುಷಿ ಅವಕ್ಕೆ. ಸೊ ಅದನ್ನು ವಿಸ್ಮಯ ಕೂಡ ಎಂಜಾಯ್ ಮಾಡ್ತಾಯಿದ್ಲು. ಬಟ್ ನಾನು ಅವಳನ್ನ ಅಬ್ಸರ್ವ್ ಮಾಡ್ದಂಗೆ ಅವಳಿಗೆ ತುಂಬ ಇದೆಲ್ಲ ಇಷ್ಟ ಆಗಲ್ಲ. ಮನೆಯಲ್ಲಿ ಅಡುಗೆ ಆಟ ಆಡಬೇಕು, ಫ್ರೆಂಡ್ಸ್ ಜೊತೆಗೆ ಆಟ ಆಡಬೇಕು, ಮೇಕಪ್ ಮಾಡ್ಕೊಳ್ಳೋದು, ಹಾಡು ಹೇಳೋದು. ಅವಳಿಗೆ ಹಾಡು ಹೇಳೋದು ತುಂಬ ಇಷ್ಟ, ಡ್ಯಾನ್ಸ್ ಮಾಡೋಕ್ಕೆ ಇಷ್ಟ ಆಗುತ್ತೆ. ನಾನು ಸುಮ್ಮನೆ ಒಬ್ಬೊಬ್ಬಳೇ ಹಾಡ್ತಾ ಇರ್ತೀನಿ, ಅವಳು ನನ್ನ ಜೊತೆಗೆ ಸೇರ್ಕೊಂಡು ಅವಳು ಕೋರಸ್ ಥರ ಆಡ್ತಾ ಇರ್ತಾಳೆ. ಸೊ ಹಾಗೆ ಆ ಥರ ಇರುತ್ತೆ ಯೂಶ್ವಲಾಗಿ. ವೀಕೆಂಡಲ್ಲಿ ಅಪರೂಪ ನಾವು ಹೋಗೋದು ಫೋರಮ್ಗೆ. ಹೋದಾಗ ಈ ಥರ ಎಲ್ಲ ಆಡಿಸ್ಕೊಂಡು ಬರ್ತೀವಿ. ಸೊ ಡಿನ್ನರು ಮನೆಯಲ್ಲೇ ಮಾಡೋದು ಅನ್ನೋ ಥರ ಆಗಿತ್ತು. ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಹೋಗಿದ್ದೆ ಅವತ್ತು. I think non veg ಏನೋ ಮಾಡಿದ್ದೆ ಅನಿಸುತ್ತೆ. ಸೊ ಹಾಗಾಗಿ ಮಾಡಿಟ್ಬಿಟ್ಟು ಹೋಗಿದ್ದೆ. ಬಟ್ ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 10:30 ಆಯಿತು ಅಂತ ಅಂದ್ಬಿಟ್ಟು ಆನ್ the way ಬರೋವಾಗಲೇ ವಿಜಯ್ ನನಗೇನು ಹೆವಿಯಾಗಿ ಬೇಡಮ್ಮ, ನಾನು ದೋಸೆ ಏನಾದ್ರು ತಿನ್ಕೊಂಡ್ಬಿಡ್ತೀವಿ ಇಲ್ಲೇ ಅಂತ ಹೇಳಿ ಅವರು ದೋಸೆ ತಿನ್ಕೊಂಡ್ರು. ನಾನೇನು ಊಟ ಮಾಡಲಿಲ್ಲ. ಯೋಹನ್ಗೆ ಅಲ್ಲಿ ಆಟ ಆಡ್ತಿರೋವಾಗಲೇ ಸ್ಮಯಾ ಮತ್ತು ರಶ್ಮಿ ಅನಿ ಸಿಕ್ಕಿದ್ರು. ಸೊ ಯೋಹನ್ ಬಂದು ಅನಿ ಜೊತೆಗೆ ಹೊರಟ್ಬಿಟ್ಟ, ಅಲ್ಲೇ ಇರ್ತೀನಿ ನಾನು ಅಮ್ಮ ಬರ್ತೀನಿ ಅಂತ ಅಂದ್ಬಿಟ್ಟು. ಸೊ ಹಂಗಾಗಿ ಅವರು ಹೊರಡೋವಾಗ ಆನ್ the way drop ಮಾಡಿ ಯೋಹನ್ನ ಅವರು ಹೊರಟಿದ್ದಾಯಿತು. ಸೊ ವಿಸ್ಮಯ ಸಾರಿ ಸ್ಮಯ ಕೂಡ ಅದೇ ಆಟ ಅಂತೆ, ಫೋರಮಿಗೆ ಕರ್ಕೊಂಡೋಗಿ ಮಾಲ್ ಕರ್ಕೊಂಡೋಗಿ ಅಂತ. ಸೊ ಅಲ್ಲಿ ಕರ್ಕೊಂಬಂದಿದ್ರು, ಅವರು ಕೂಡ ಸಿಕ್ಕಿದ್ರು. ಒಂದು 10 ನಿಮಿಷ ಜೊತೆಲಿದ್ದು ಮಾತಾಡಿಕೊಂಡು ನಾವು ಹೊರಟ್ಬಿಟ್ವಿ.
ಸೊ ಅಲ್ಲಿಂದ ಹೊರಟೋ ಅಷ್ಟೊತ್ತಿಗೆ 10:30 ಆಗಿತ್ತು ಅಂತ ನಾನು ಹೇಳ್ದಂಗೆ. 10:30 ಆದಮೇಲೆ ಇನ್ನೇನು ಮನೆಯಲ್ಲಿ ಬಂದು ಬೇಯಿಸ್ಕೊಂಡು ತಿನ್ನೋದು ಅಂತೇಳಿ ಸ್ವಲ್ಪ ಅಲ್ಲೇ ಅವರೆಲ್ಲ ತಿಂದ್ಕೊಂಡ್ರು. ಮನೆಗೆ ಬಂದು ನಾವು ದಿನಾನ ಮುಗಿಸಿದ್ವಿ ಅಂತ ಹೇಳ್ಬೋದು. ನೆಕ್ಸ್ಟ್ ಡೇ ಮತ್ತೆ ಬೇರೆ ಕಡೆ ಏನೋ ಹೋಗಿದ್ವಿ, ಆ ವ್ಲಾಗ್ ಕೂಡ ಅಪ್ಲೋಡ್ ಮಾಡ್ತೀನಿ. ಎಲ್ರಿಗೂ independence day ಏನು ನಮ್ಮ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಈ ಸ್ವತಂತ್ರ ದಿನಾಚರಣೆ ಹೇಳಬೇಕು ಅಂತ ಅಂದರೆ ನಾನೊಂದಷ್ಟು ನ್ಯೂಸ್ನ ಕೂಡ ನೋಡಿದೆ, ಬಹಳ ಬೇಜಾರಾಗ್ತಿದೆ. ಎಲ್ಲಿದೆ ನಮಗೆ ಸ್ವತಂತ್ರ ಅನ್ನೋ ರೇಂಜಿಗೆ ಬೇಜಾರಾಗ್ತದೆ. ಅಲ್ಲೆಲ್ಲೋ ಡಾಕ್ಟರ್ಗೆ ಆ ಥರ ಆಗಿದೆ, ಇನ್ನೊಂದೆಲ್ಲೋ ಒಂದು 3 ವರ್ಷ ವರ್ಷದ ಹೆಣ್ಮಗುಗೆ ಈ ಥರ ಆಗಿದೆ, ಇನ್ನೊಂದು ಕಡೆ ನೋಡಿದ್ರೆ 8 ತಿಂಗಳು ಮಗುಗೆ, ಇನ್ನೊಂದು ಕಡೆ ನೋಡಿದ್ರೆ ಯಾರೋ ಮಗ ತಾಯಿಗೆ. ನನಗೆ ಗೊತ್ತಿಲ್ಲ ಇದು ಹೆಣ್ಮಕ್ಳಿಗೆ ಇಂಡಿಪೆಂಡೆನ್ಸ್ ಬಂದಿಲ್ವಾ ಅಥವಾ ಎಲ್ರಿಗೂ ಇಂಡಿಪೆಂಡೆನ್ಸ್ ಬಂದಿಲ್ವಾ ಅಂತ. ತುಂಬ ರಾಂಗ್ ರೂಟಲ್ಲಿ ಹೋಗ್ತಾ ಇದ್ದೀವಿ ಜನ್ರೇಷನ್ ಅಂತ ಹೇಳ್ಬೋದು. ತುಂಬ ತುಂಬ ಕೆಟ್ಟದ್ದು ಇದು, ಮಾಡಬಾರ್ದು, ಮಾಡಬೇಡಿ. ಯಾರಿಗಾದ್ರೂ ಒಬ್ಬರಿಗೆ ಕರೆಕ್ಟಾಗಿ ಪನಿಷ್ಮೆಂಟ್ ಸಿಕ್ಕಿದ್ರೆ ಮಾತ್ರನೇ ಮೋಸ್ಟ್ಲಿ ದೇಶ ಉದ್ಧಾರ ಆಗುತ್ತೆ ಅನಿಸುತ್ತೆ. ಫಿಸಿಕಲಿ ವೀಕ್ ಇರೋರ ಮೇಲೆ ಯಾವತ್ತೂ ನಾವು ದರ್ಪ ತೋರಿಸ್ಬಾರ್ದು, ಯಾವುದೇ ರೀತಿ ದರ್ಪ ಆಗಿರ್ಬೋದು ತೋರಿಸ್ಬಾರ್ದು. ಒಬ್ಬರು ರೇಪ್ ಮಾಡೋದಾಗಿರ್ಬೋದು, ಒಬ್ರು ಹರಾಸ್ ಮಾಡೋದಾಗಿರ್ಬೋದು, ಒಬ್ಬರು ಅಬ್ಯೂಸ್ ಮಾಡೋದಾಗಿರ್ಬೋದು ತುಂಬ ಕೆಟ್ಟದ್ದು. ಅದು ಹ್ಯೂಮನಿಟಿಗೇ ಅಪೋಸ್ ಆಗಿರುತ್ತೆ, ಹ್ಯೂಮನಿಟಿ ಇಲ್ಲದೆ ಇರೋವಂಥವ್ರು ಮಾಡೋದು. ಸೊ ಆದಷ್ಟು ಅದನ್ನೆಲ್ಲನೂ ತಡೆದು ದೂರ ಇಟ್ಟು ಅದಕ್ಕೆ ಎಗೆನೆಸ್ಟಾಗಿ ನಿಂತ್ಕೋಬೇಕು. ಯಾರಾದರೂ ಒಬ್ಬರು ಒಂದು ಪನಿಷ್ಮೆಂಟ್ ಕೊಟ್ಟರೆ ದಾರಿನಲ್ಲಿ ನಿಲ್ಲಿಸ್ಬಿಟ್ಟು ಹ್ಯಾಂಗ್ ಮಾಡಿದ್ರೆ, ಆ್ಯಸಿಡ್ ಹಾಕಿದ್ರೆ ಅವ್ರಿಗೆ ಬುದ್ಧಿ ಬರುತ್ತೆ. ಆವಾಗಲೇ ಗೊತ್ತಾಗೋದು ಆ ಹುಡುಗಿ ಎಷ್ಟು ಕಷ್ಟಪಟ್ಟಿದ್ದಾಳೆ ಆ ಟೈಮಲ್ಲಿ ಅಂತ. ಸೊ ಏನಾದರೂ ಗೊತ್ತಿಲ್ಲ ಗೌರ್ಮೆಂಟ್ ಯಾವ ಥರ ಸ್ಟ್ಯಾಂಡ್ ತೊಗೊಳುತ್ತೆ ಅಂತ ಅಂದ್ಬಿಟ್ಟು. ಬಟ್ ನಿಜವಾಗ್ಲೂ ಬೇಜಾರಾಯಿತು ಇವತ್ತಿನ ಸಂದರ್ಭದಲ್ಲಿ. ನಾನು ಅದನ್ನು ಹೇಳಬೇಕಂತ ಅಂದ್ಕೊಂಡೇ ಹೇಳ್ತಾ ಇದ್ದೀನಿ. ಅದನ್ನು ನಿಲ್ಲಿಸಿ, ಹೆಣ್ಣಿನ ಮೇಲೆ ಆಗೋ ದೌರ್ಜನ್ಯನ ನಿಲ್ಲಿಸಿ. ಇದು ಮನೆಯಿಂದನೇ ಶುರುವಾಗಬೇಕು. ನಿಮ್ಮ ಮನೆಯಲ್ಲಿರೋ ಹೆಣ್ಮಕ್ಳಿಗೆ ನೀವು ಲೈಟಾಗಿ ಪ್ರೊಟೆಕ್ಷನ್ ಕೊಡಿ, ಅವ್ರನ್ನ ಫ್ರೀಯಾಗಿ ಬಿಡಿ, ಅವ್ರನ್ನ ಎಜುಕೇಟ್ ಮಾಡಿ. ಒಂದು ಏನು ಹೇಳ್ತಾರೆ, ಒಂದು ಕರಾಟೆ ಇರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು, ಕಲಿಸಿ. ಸೊ ನಾನು ಕೂಡ ಅಷ್ಟೇ ಒಂದು ಹೆಣ್ಮಗು ತಾಯಿಯಾಗಿ ನಿಜವಾಗ್ಲೂ ನನಗೆ ತುಂಬ ಡಿಸ್ಟರ್ಬ್ ಆಯಿತು ಅವತ್ತು ಆ ವಿಷಯನ ಕೇಳಿ. 3.5 ವರ್ಷದ ಮಗು ಮೇಲೆ ರೇಪ್ ಅಟ್ಯಾಕ್ ಆಗಿದೆ ಅಂದಾಗ ಎಷ್ಟು ಬೇಜಾರಾಗುತ್ತೆ ಅಂದರೆ, ನನ್ನ ಮಗಳು ಹೆಂಗಪ್ಪ ಮುಂದೆ ಅನ್ನೋ ಥರ ಫೀಲ್ ಬಂದ್ಬಿಡ್ತು ನನಗೆ ನಿಜವಾಗ್ಲೂ. ಸೊ ಇದಕ್ಕೆಲ್ಲರೂ ನಾವು ನಿಂತ್ಕೋಬೇಕು, ಅದಕ್ಕೆ ಎಗೆನೆಸ್ಟಾಗಿ ನಿಂತ್ಕೊಂಡು ಪೇರೆಂಟ್ಸ್ ಆಗಿರ್ಬೋದು, ಪಬ್ಲಿಕ್ ಆಗಿರ್ಬೋದು ಹೇಳಬೇಕು. ಆವಾಗಲೇ ಇದಕ್ಕೆಲ್ಲ ಒಂದು ಕೊನೆ ಅಂತ ಕಾಣೋದು. ಸೊ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋ ಜೊತೆಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಸೊ ಮತ್ತೊಮ್ಮೆ ಸಿಗೋಣ, ಎಲ್ರಿಗೂ ನಮಸ್ಕಾರ.